ಹಾಯ್ ಸ್ನೇಹಿತರೆ, welcome back our job alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ already K P T C ಎಲ್ದು physical ಕೂಡ ಸ್ಟಾರ್ಟ್ ಆಗಿತ್ತು. ನಾಳೆ ಕೂಡ ಕೊನೆಯ ದಿನಾಂಕ ಇರ್ತದೆ. ಎಂಟು ಐದು ಎರಡು ಸಾವಿರ ಇಪ್ಪತ್ತೈದರ ಕೊನೆಯ ದಿನಾಂಕ ಆಗಿರ್ತದೆ. ಅದಕ್ಕೆ ಸಂಬಂಧಿಸಿದ ಸಾಕಷ್ಟು ಅಭ್ಯರ್ಥಿಗಳು ಕಂಬ ಹತ್ತದ್ರಾಗ ಫೇಲ್ ಆಗಾಕತ್ತಾರ. ನಾವು ಸ್ವತಃ ಕೂಡ ಬಾಗಲಕೋಟೆಯಲ್ಲಿ ಹೋಗಿ ನೋಡಿದಾಗ ಕೂಡ ಸಾಕಷ್ಟು ಅಭ್ಯರ್ಥಿಗಳು ಫೇಲ್ ಆಗತ್ತಾರ. ಅದಕ್ಕೆ ಸಂಬಂಧಿಸಿದಂತೆ ನಾವು K P T C L ಅಧಿಕಾರಿಗಳನ್ನ ಕೇಳಿದೆ, ಯಾವ ಕಾರಣಕ್ಕಾಗಿ ಫೇಲ್ ಆಗಾಕತ್ತಾರೆ, ನೀವು ಯಾವ ರೀತಿ ಹತ್ತಿರ ಅಂತ ಕೇಳಿದಕ್ಕೆ ಅವರು ಅದಕ್ಕೆ ಸಂಬಂಧಿಸಿದ ಸಂಪೂರ್ಣದ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಯಾವ ರೀತಿ ಕಂಬ ಹತ್ತಬೇಕು, ಏನೆಲ್ಲ ಮಾಡಿದ್ರೆ ನೀವು ಇಲ್ಲಿ ಕಂಬದಲ್ಲಿ ಆರಾಮಾಗಿ ಈಸಿಯಾಗಿ ಪಾಸ್ ಹಾಕಿರಂತ ಟಿಪ್ಸ್ ಕೂಡ ಕೊಟ್ಟಿರ್ತಾರೆ. ಬನ್ನಿ ಸ್ನೇಹಿತರೆ, ಅದಕ್ಕೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿನ ತಿಳ್ಕೊಂಬರೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಬಿ ಗ್ರೂಪ್ ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದಾರೆ, ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿ ಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸ ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ ಒಂಬೈನೂರ ತೊಂಬತ್ತೊಂಬತ್ತಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ ಮುನ್ನೂರು ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ ಎರಡುನೂರು ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು, ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸಬಹುದು. Nine five three eight one five one five three ಫೈವ್ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ ಪಿ ಡಿ ಎಫ್ ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಸ್ನೇಹಿತರೆ, ನೀವೇನಾದರೂ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಇರೋ ಈ ನೋಟ್ಸು ತುಂಬ ಉಪಯುಕ್ತದೆ. ಹೌದು ಸ್ನೇಹಿತರೆ, ಸಿಲೆಬಸ್ಸಲ್ಲಿರೋ ಜಿ ಕೆ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, mathematics, reasoning, old question paper ಮತ್ತು ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸ್ ಸೇರಿಸಿ ಕೇವಲ ಎರಡು ನೂರು ರೂಪಾಯಿಗೆ ಈ ನೋಟ್ಸನ್ನು ನೀಡ್ತಾರೆ. ಯಾರಿಗಾದ್ರೂ ನೋಟ್ಸ್ ಬೇಕಿದ್ರೆ ಕೆಳಗಡೆ ಕಾಣುವ ವಾಟ್ಸಪ್ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ಕಂಬ ಹತ್ತಲು K P T C L ಅಧಿಕಾರಿಗಳು, ಅದರಲ್ಲಿ ಹೆಸ್ಕಾಮ್ಗೆ ಸಂಬಂಧಿಸಿದ ಅಧಿಕಾರಿಗಳು ಹೇಳಿದ ಟಿಪ್ಸ್ ಏನಪ್ಪ ಅಂತ ಇಲ್ಲಿ ನೋಡೋದಾದರೆ ಸ್ನೇಹಿತರೆ, ಅವರು ಮೊದಲು ಏನು ಹೇಳಿದ್ರಪ್ಪ, ನೀವು ಕಂಬನ ನೋಡ್ಕೋಬೇಕ್ರಿ. ಇಲ್ಲಿ ಆಲ್ರೆಡಿ ಪಿ ಸಿ ಸಿ ರೀತಿಯ ಕಂಬಗಳನ್ನ ಹಾಕಿದ್ದಾರೆ. ಬಾಗಲಕೋಟೆಯಲ್ಲಿ ಕೂಡ ನೋಡ್ಕೊಂಡಿರ್ಬೋದು ನೀವು, ಬೆಳಗಾವಿಯಲ್ಲಿ ನೋಡಿರ್ಬೋದು, ಕಲಬುರಗಿ, ಬೆಂಗಳೂರು ಎಲ್ಲ ಕೂಡ ಆಲ್ಮೋಸ್ಟ್ ಸೇಮ ಇರ್ತಾವೆ ರೀ. ಯಾಕಂದ್ರೆ ಸೇಮ ಹಾಕ್ಬೇಕಂತೇಳಿ ಐತ್ರಿ, ಆಲ್ಮೋಸ್ಟ್ ಎಲ್ಲ ಕಡೆ ಸೇಮ್ ಇರ್ತಾವೆ ರೀ. ಹಾಗಿದ್ರೆ ಈ ಥರ ಕಂಬಗಳನ್ನ ನಾವು ನೋಡಿಲ್ರಿ, ನಾವು ಫಿಸಿಕಲ್ ಗ್ರೌಂಡಿಗೆ ಬಂದಿಲ್ಲ ಅಂದ್ರೆ ಸ್ನೇಹಿತರೆ, ನಿಮ್ಮೂರಲ್ಲಿ ಕೂಡ ಇದೇ ರೀತಿಯ ಕಂಬಗಳಿರ್ತಾವೆ. ಇದೇನಿರುತ್ತಲ್ಲ ಮೇನ್ ವ ಮೇನ್ ಲೈನ್ ಏನು ಬಂದಿರ್ತದಲ್ಲ, ಆ ಮೇನ್ ಲೈನ್ಗೆ ಸಂಬಂಧಿಸಿದಂತೆ ಇದೇ ರೀತಿ ಕಂಬಗಳಿರ್ತಾವೆ. ಸ್ನೇಹಿತರೆ, ಒಂದು ಕಡೆ ಪೂರ ಪ್ಲೇನ ಇರ್ತದೆ ರೀ. ಇದು ಪ್ಲೇನ್ ಮತ್ತು ಪ್ಲೇನ್ ಇರಲ್ಲ ತಿಳ್ಕೊಬೇಡಿ, ಪ್ಲೇನ್ ಇರ್ತದೆ, ಬಟ್ ಹಿಡಿಯಕ್ಕೆ ಮಾತ್ರ ಗ್ರಿಪ್ ಇರತೈತೆ ರೀ. ಎರಡು ಸೈಡ್ ತಿಕ್ನೆಸ್ ಕಡಿಮೆ ಇರ್ತೈತಿ, ಆರ್ ಸಿ ಸಿ ಕಂಬಗತನ ಇರಂಗಿಲ್ಲ ರೀ. ಆರಾಮಾಗಿ ತಿಕ್ನೆಸ್ ಕಡಿಮೆ ಇರುತ್ತೆ, ಈಸಿಯಾಗಿ ಹತ್ಬೋದು, ಬಟ್ ಪ್ಲೇನ್ ಇರ್ತದೆ ಅಷ್ಟೆ. ಪ್ರಾಕ್ಟೀಸನ್ನು ಮಾಡಿದರೆ ಆರಾಮಾಗಿ ಹತ್ಬೋದು.
ಹಾಗಿದ್ರೆ ಪ್ರಾಕ್ಟೀಸ್ ನಾವು ಡೈಲಿ ಮಾಡ್ತೇವೆ ರೀ, ನಾವು ಬೆಳಗ್ಗೆ ಮಾಡ್ತೀವಿ ಅಂತ ಅಭ್ಯರ್ಥಿಗಳು ಫೇಲ್ ಆಗಾಕತ್ತಾರೆ. ಈಗ ಯಾಕಪ್ಪ ಫೇಲ್ ಆಗಾಕತ್ತೀರಪ್ಪ ಅಂದ್ರೆ ಈಗ ಡೈಲಿ ಈಗ ಪ್ರೊಸೆಸ್ ನೋಡ್ಬೋದು ನಾವು ಎರಡು ಮೂರು ದಿವ್ಸ ನೋಡಿದ್ರೆ ಈಗ ಬಾಗಲಕೋಟೆಯಲ್ಲಿ ಎಂಟೂವರೆಗೆ ಅಂತೇಳಿ ಏನು ಹೇಳ್ತಾರೆ ರೀ ಅವರು. ಎಂಟೂವರೆಗೆ ಎಲ್ಲ ಕಡೆಯೂ ಇದೇ ರೀತಿ ಎಂಟೂವರೆಗೆ ಫಿಸಿಕಲ್ ಸ್ಟಾರ್ಟ್ ಆಗುತ್ತಂದ್ರೆ ಅವರು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡ್ಬೇಕಂದ್ರೆ ಎಂಟೂವರೆಗೆ ಬರ್ತಾರೆ. ಎಂಟು ಇಪ್ಪತ್ತು, ಎಂಟು ಹದಿನೈದು, ಎಂಟು ಗತಿ ಹಿಂಗೆ ಬರ್ತಾರೆ. ಬಂದು ಎಲ್ಲ ಸೆಟಪ್ ಮಾಡ್ಕೊಂಡು ಎಂಟೂವರೆಗೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಸ್ಟಾರ್ಟ್ ಮಾಡಿದ್ರಪ್ಪ ಅಂದ್ರೆ ಒಬ್ಬ ಅಭ್ಯರ್ಥಿ ಒಳಗೆ ಹೋಗ್ಬೇಕಪ್ಪ ಅಂದ್ರೆ ಒಂದನೇದವ ಏನಾದ್ರೂ ಒಬ್ಬರು ಇಬ್ಬರು ಫೇಲ್ ಆಗಿಬಿಟ್ಟಂದ್ರೆ ನಿಮ್ಮದು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಬರಗೊಡ್ದ್ರನ ಹತ್ತಾಗಿಬಿಡ್ತದೆ ರೀ. ಹತ್ತಾಯ್ತಂದ್ರೆ ಕಂಬ ಕಾಯಕ್ಕೆ ಚಲೋ ಆಕಾವ್ರಿ. ನೀವು ಯಾವುದೇ ಒಂದು ಈಗ ಬೇಸಿಗೆ ಕಾಲ ಈಗ ಏನೇನು ಕೊಟ್ಟಾರಲ್ಲ ಒಟ್ಟು ಬೇಸಿಗೆ ಒಳಗೆ ಅದಾವೆ ರೀ. ಇಲ್ಲಿ ಬೆಂಗಳೂರಿಗೆ ಸಂಬಂಧಿಸಿದ ಮಾತ್ರ ಒಂದು ಗಿಡದ ಕೆಳಗಡೆ ಐತಿ, ಸ್ವಲ್ಪ ತಂಪಿರ್ತದೆ. ಉಳ್ಕೆದ್ದೆಲ್ಲ ನಿಮ್ಮದು ಕಂಬಗಳು ಏನದಾವಲ್ಲ ಸುಡ್ತಾವ್ರಿ ಐತಲ್ಲ. ಹುಡುಗರು ಏನು ಮಾಡಿರ್ತೀರಿ, ಪ್ರತಿನಿತ್ಯ ಬೆಳಗ್ಗೆ ಮಾರ್ನಿಂಗ ಏಳರ ಒಳಗೆ ಹತ್ತಿರ್ತಾರೆ. ಆಲ್ಮೋಸ್ಟ್ ಎಲ್ಲರೂ ಏಳರ ಒಳಗೆ ಹತ್ತಿರಿ, ಅದ ರೂಢಿ ಕೂತ್ಬಿಟ್ಟಿರ್ತೈತೆ ರೀ. ಆಗ ಅಡ್ಜಸ್ಟ್ ಆಗಿಬಿಟ್ಟಿರ್ತೀರ ಆ ಟೈಮಿಂಗ್ಗೆ ನೀವು. ಇಲ್ಲ ಸಾಯಂಕಾಲ ಆರರ ಮಟ್ಟ ಐದುವರೆ ಆರಕ್ಕೆ ಹತ್ತಿರ್ತೀರಿ, ಆ ಟೈಮಿಗೆ ಅಡ್ಜಸ್ಟ್ ಆಗಿಬಿಡ್ತೀರಿ. ಇನ್ನು ಪ್ರತಿನಿತ್ಯ ಏನು ಮಾಡ್ಬೇಕಪ್ಪ ಅಂದ್ರೆ ನೀವು ಈಗೇನು ಹೆಸ್ಕಾಮ್ ಆಗಿರ್ಬೋದು, ಮೆಸ್ಕಾಮ್, ಚೆಸ್ಕಾಮ್ ಆಗಿರ್ಬೋದು, ಮೆಸ್ಕಾಮ್, ಜೆಸ್ಕಾಮ್, ಬೆಸ್ಕಾಮ್ಗೆ ಸಂಬಂಧಿಸಿದಂತೆ ಇನ್ನು ಫಿಸಿಕಲ್ ಬಾಕಿ ಅದಾವೆ ರೀ. ಈಗ ಚೆಸ್ಕಾಮ್ದು ಒಂದೇ ಡೇಟನ್ನು ಅನೌನ್ಸ್ ಮಾಡಿದ್ರೆ ಉಳಿದಿದ್ದು ಎಲ್ಲ ಕೂಡ ಡೇಟ್ ಈ ಮಂತ್ ಒಳಗಡೆ ಎಲ್ಲ ಕೂಡ ಫಿಸಿಕಲ್ ಮುಗಿತಾರೆ ಆಲ್ಮೋಸ್ಟ್. ಅದಕ್ಕಾಗಿ ಈಗ ಪ್ರಾಕ್ಟೀಸನ್ನು ಯಾವ ರೀತಿ ಮಾಡ್ಬೇಕಪ್ಪ ಅಂದ್ರೆ ಎಲ್ಲರೂ ಕೂಡ ಹತ್ತರ ಮೇಲೆ ಹೋಗಿ ಪ್ರಾಕ್ಟೀಸನ್ನು ಮಾಡಿರಿ, ಬಿಸಿಲಾದ್ಮೇಲೆ ಪ್ರಾಕ್ಟೀಸ್ ಮಾಡಿರಿ. ಇದು ಒಂದು ಹೇಳ್ಯಾರಿ. ನೆಕ್ಸ್ಟ್ ಇನ್ನೊಂದು ಏನು ಇಂಪಾರ್ಟೆಂಟ್ ಹೇಳ್ಯಾರಪ್ಪ ಅಂದ್ರೆ ಈ ಕಂಬಗಳು ಏನದಾವಲ್ರಿ ಈಗ ಈ ಪಿ ಸಿ ಸಿ ಕಂಬಗಳು ಏನದಾವಲ್ಲ ಇವೆಲ್ಲ ಕೂಡ ಬೆವರು ಬಂದ್ರೆ ಅಥವಾ ನೀರು ಹಚ್ಕೊಂಡು ಹೋದ್ರೆ ಗ್ರಿಪ್ ಭಾಳ ಸಿಗ್ತಾವೆ ರೀ. ಅವರ ಸ್ವತಃ ಹೇಳಿದ್ರಿ ಮಣ್ಣು ಹಚ್ಕೊಂಡ್ರೆ ಗ್ರಿಪ್ ಸಿಗಂಗಿಲ್ಲ ರೀ. ಮಣ್ಣು ಹಚ್ಕೊಂಡು ಹೋದ್ರಿ ಅಂದ್ರೆ ಕೈ ಜರ ಕೆಳಗೆ ಬೀಳ್ತೀರಿ. ಬೇಕಾದ್ರೆ ಒಮ್ಮೆ ಟ್ರೈ ಮಾಡಿ ನೋಡಿರಿ ನೀವು. ಈಗ ಇನ್ನೂ ಟೈಮ್ ಸಾಕಷ್ಟು ಐತಿ. ಇಲ್ಲಿ ನೀವು ಬರೀ ಅಲ್ಲಿ ಎಂಟು ಮೀಟ್ರ್ ಕಂಬ ಹತ್ಬೇಕ್ರಿ, ನೀವು ಇಲ್ಲಿ ಡೈಲಿ ಹತ್ತೋದು ಒಂಬತ್ತು ಹತ್ತು ಮೀಟ್ರ್ ಮಟ್ಟ ಆಗತ್ತೆ ರೀ. ಯಾಕಂದ್ರೆ ಎತ್ತರಕ್ಕೆ ಇರ್ತಾವೆ ರೀ ಆಲ್ಮೋಸ್ಟ್ ಎಲ್ಲ. ಅದಕ್ಕಾಗಿ ನೀವು ಒಂದು ದಿವಸ ಟ್ರೈ ಮಾಡಿ ನೋಡಿರಿ, ಒಂದು ದಿವಸ ಮಣ್ಣು ಹಚ್ಕೊಂಡು ನೋಡಿರಿ, ಒಂದು ದಿವ್ಸ ನೀರು ಹಚ್ಕೊಂಡು ನೋಡಿರಿ. ಬೆಸ್ಟಪ್ಪ ಅಂದ್ರೆ ಇದಕ್ಕೆ ಅವ್ರು ಬೆಸ್ಟ್ ಹೇಳಿದ್ದು ಏನಪ್ಪ ಅಂದ್ರೆ ಬೆವರು ಬಂದವರು ಇದುವರೆಗೆ ಫೇಲ್ ಆಗಿಲ್ಲ ಅಂತ ಹೇಳಿದ್ರಿ. ಈಗ ಅವ್ರು ಪ್ರತಿನಿತ್ಯ ನೋಡ್ತಾರ, ಅದನ್ನೇ ಹೇಳಿದ್ರು ಅವರು. ಬೆವರು ಯಾರಿಗೆ ಬರುತ್ತೆ ನೋಡ್ರಿ ಅವ್ರಂತೂ ಫೇಲ್ ಆಗಲ್ಲ ಅಂತ ಕೂಡ ಹೇಳಿದ್ರಿ. ಸುತ್ತ ಯಾವ ರೀತಿ ಹಂಗಂದ್ರೆ ನಾವು ಬೆವರ ಬರಂಗಿಲ್ಲ ರೀ. ನಾವು ಏನು ಮಾಡ್ಬೇಕು, ನಿಮ್ದು ಕರೆಕ್ಟ್ ಒಳಗೆ ಎಂಟ್ರಿ ಆಗ್ಬೇಕಂದ್ರೆ ಒಂಬತ್ತರಿಂದ ಹತ್ತು ಗಂಟೆ ಆಗ್ತದೆ ರೀ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಆದಮೇಲೆ, ಹೌದಲ್ಲ? ನೀವು ಈ ಸಾರಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಆದಮೇಲೆ ನಾವು ಫೇಲ್ ಆಗಲೇಬಾರ್ದು ಅನ್ನೋರು ಏನು ಮಾಡ್ಬೇಕು ಗೊತ್ತೇನ್ರಿ, ಕಂಬ ಹತ್ತಕ್ಕಿಂತ ಮೊದಲು ಅಲ್ಲಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಆಯ್ತು, ಡಾಕ್ಯುಮೆಂಟ್ಸ್ ಬ್ಯಾಗಿಗೆ ಹಾಕಿದ್ರಿ ಹಾಕಿದ್ರಿ ಅಂದ್ರೆ ಕೈ ಮುಷ್ಟಿ ಕಟ್ಟಿ ಬಿಡ್ಬೇಕು ರೀ. ಅವ್ರು ನಿಮ್ಮ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಆದ್ಕೊಂಡು ಸೀದಾ ಕಂಬಕ್ಕೆ ಕಳಿಸ್ತಾರೆ ರೀ. ನೀವು ಒಮ್ಮೆ ಕೈ ಮುಷ್ಟಿ ಕಟ್ಟಿದ್ರೆ ತಿಳ್ಕೊರಿ, ಎಲ್ಲರೂ ಬೂಟ್ ಹಾಕೊಂಡು ಹೋಗಿರ್ತೀರಿ, ಬೂಟ್ ಅಂತೂ ಕಳ್ಯಾಕೆ ಹೋಗ್ಬೇಡ್ರಿ. ಮೊದಲು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಆಗೋ ಮಟ್ಟ ಹತ್ರ ಬೂಟ್ ಕಳ್ಯಾಕೆ ಹೋಗ್ಬೇಡ್ರಿ. ಆಲ್ರೆಡಿ ಅಲ್ಲಿ ಹೀಟ್ ಜನ್ರೇಟ್ ಆಗಿರ್ತದೆ, ಸ್ವಲ್ಪ ಬೆವರು ಲೈಟಾಗಿ ಬಂದಿರ್ತದೆ ರೀ.
ತಿಳಿತಲ್ಲ? ಬೂಟ್ ಎಲ್ಲಿ ಹೋಗಿ ಕಳಿಬೇಕು ನೀವು? ಒಂದಿಷ್ಟು ಅಭ್ಯರ್ಥಿಗಳು ನಾವು ಸ್ವತಃ ನೋಡಿದ್ರಿ, ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಆತನ್ನಕ್ಕ ಸೀದಾ ಅಲ್ಲೇ ಬೂಟ್ ಕಳ್ದು ಅವ್ನ ಕೈಯಾಗ ಹಿಡ್ಕೊಂಬಂದ್ಬಿಡ್ತಿದ್ದಾರೆ. ಅಲ್ಲಿ ಹೋಗಿ ಬರೋಕಾದ್ರೆ ನಮ್ಮ ಬಾಗಲಕೋಟೆ ಗ್ರೌಂಡಲ್ಲಿ ಯಾವುದೋ ಒಂದು ಗ್ರೌಂಡಲ್ಲಿ ಫಿಸಿಕಲ್ ಗ್ರೌಂಡ್ ಮಾಡಾಕತ್ತಾರಂದ್ರೆ ಫುಲ್ ಮುಣ್ಸ್ ಮಣ್ಣು ಸ್ಮೂತಾಗಿ ಇರ್ತೈತೆ ರೀ. ಆ ಮಣ್ಣಿನ ಮೇಲೆ ನಡೆದು ಬಂದ್ಮೇಲೆ ನೀವು ಒಮ್ಮೆ ಹತ್ತಾಕ್ ಹೋದಂದ್ರೆ ಸ್ಲಿಪ್ಪಾಗಿ ಬೀಳ್ತೀರಿ, ಯಾಕಂದ್ರೆ ಜರಿತತ್ರಿ ಮಣ್ಣು. ಅದಕ್ಕಾಗಿ ಒಂದು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮುಗೀತಪ್ಪ ಅನ್ನೋಕೆ ನಿಮ್ದು ಎರಡು ಕೈ ಗಚ್ಚಿಗೆ ಮುಷ್ಟಿ ಮಾಡಿ ಗಟ್ಟಿಗೆ ಹಿಡ್ಕೊಂಬಿಡ್ರಿ. ಹಿಡ್ಕೊಂಡ್ರಂದ್ರೆ ಐದರಿಂದ ಹತ್ತು ನಿಮಿಷ ಹಿಡ್ಕೊಂಡ್ರಂದ್ರೆ ಪೂರ್ತಿ ಬೆವ್ರು ಬರ್ತೈತೆ ರೀ. ಬೆವ್ರು ಬತ್ತಂದ್ರೆ ಕಂಬ ಹತ್ತಾಕತ್ತೆ ಗ್ರಿಪ್ ಭಾಳ ಸಿಗ್ತೈತಿ. ಇದನ್ನ ಬೇಕಾದ್ರೆ ಟ್ರೈ ನೀವು ಈಗ ಊರಾಗಿದ್ದರೂ ಕೂಡ ಮಾಡಿರಿ. ಎಂಟೂವರೆ ಒಂಬತ್ತಕ್ಕೆ ಹೋರಿ, ಒಂದು ಹತ್ತು ನಿಮಿಷ ಕೈಯನ್ನು ಗಚ್ಚಿಗೆ ಹಿಡ್ಕೊರಿ. ಗಟ್ಟಿಗೆ ಹೊಡ್ಕೊ ಹಿಡ್ಕೊಂಡ್ರಂದ್ರೆ ಎರಡು ಕೈ ಅಲ್ಲಿ ನಿಮ್ಗೆ ಹೀಟ್ ಜನ್ರೇಟ್ ಆಗಿ ಬೆವ್ರು ಬರೋಕೆ ಸ್ಟಾರ್ಟ್ ಆಗತ್ತೆ ರೀ. ಅದನ್ನು ಒಟ್ಟ ಕೈ ಬಿಡಕ್ಕೆ ಹೋಗ್ಬಾರ್ದು. ನೀವು ಕಂಬ ಹಿಡಿಯೋ ಮಟ್ಟ ಕೈ ಬಿಡಕ್ಕೆ ಹೋಗ್ಬೇಡ್ರಿ. ಅಲ್ಲಿ ಬೆವ್ರು ಬರ್ತೈತಿ, ಬೆವ್ರು ಬತ್ತಂದು ಕಂಬ ಹತ್ತಾಕತ್ತೆ ಗ್ರಿಪ್ ಸಿಗ್ತೈತೆ ರೀ. ಬೇಕಾದ್ರೆ ಟ್ರೈ ಮಾಡಿ ನೋಡಿರಿ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತದೆ ರೀ. ಇನ್ನು ಸ್ವತಃ K P T C L ಅಧಿಕಾರಿಗಳು ಹೇಳಿದ್ರಿ, ಪವರ್ ಮ್ಯಾನ್ ಅವ್ರು ಇದ್ದವರು, ನಿಮ್ದು ಯಾವ್ದು ಬೆವ್ರು ಬರುತ್ತೆ ನೋಡಿರಿ, ಬೆವ್ರು ಬಂದಾರ್ಗೆ ಕಂಬ ಫುಲ್ ಗ್ರಿಪ್ ಅದ ಅಂತ ಅವರೇ ಹೇಳ್ಯಾರ ರೀ. ಅದಕ್ಕೆ ಎಲ್ಲರೂ ಕೂಡ ಕೈ ಮುಷ್ಟಿಯಾಗಿ ಗಟ್ಟಿಗೆ ಹಿಡ್ಕೋರಿ, ಎಷ್ಟೊತ್ತಾಗುತ್ತೆ ಅಷ್ಟೊತ್ತು ರೀ. ಅಲ್ಲಿ ಮಠ ಹೋಗಕ್ಕೆ ಟೈಮ್ ಎಷ್ಟು ಇರುತ್ತಲ್ಲ, ಸ್ವಲ್ಪ ನೀವು ನಿಧಾನಕ್ಕೆ ಹೋಗಿ ರಾವ್ಸರ್ ಮಾಡ್ಯಾಕೆ ಹೋಗಿರಿ. ಅವ್ರು ನಿಮ್ಮ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಹಾಕೊಂಡು ಕಂಬಕ್ಕೆ ಹೋಗ್ರಪ್ಪ ಅಂದ್ರಂದ್ರೆ ಮೆಲ್ಲಕ್ಕೆ ಹೋರಿ. ಅವನು ಇದನ್ನಿಟ್ಟು ಬರ್ತೀನಿ ಅದನ್ನಿಟ್ಟು ಬರ್ತೀನಿ ಅಂತೇಳಿ ಮಾಡಿ ಗಟ್ಟಿಗೆ ಹಿಡ್ಕೊಂಡು ಹೋರಿ ಒಟ್ಟು ಕೈ. ಅವಾಗ ನಿಮ್ದು ಯಾವಾಗ ನಿಮ್ಗೆ ಬೆವ್ರು ಬಿಡೋಕೆ ಸ್ಟಾರ್ಟ್ ಆಗುತ್ತಲ್ಲ ಅವಾಗ ಹೋಗಿ ಕಂಬ ಹತ್ತಿರಿ. ಅಷ್ಟೊಂದು ಐದು ನಿಮಿಷ ಆದರೂ ಒಬ್ಬೊಬ್ರಿಗೆ ಹೀಟ್ ಜಾಸ್ತಿ ಅಂದ್ರೆ ಜಲ್ದಿನ ಬರುತ್ತೆ. ಯಾಕಂದ್ರೆ ಮ್ಯಾಗೂ ಸೂರ್ಯ ಉರಿ ಉರಿ ಉರಿತಿರ್ತಾನೆ, ನಿಮ್ಮದು ಕೆಳಗನು ಗೈ ಗಟ್ಟಿಗೆ ಕಟ್ಟಿದ್ರಂದ್ರೆ ಈಸಿಯಾಗಿ ಜಲ್ದಿನ ಬೆವ್ರು ಬರ್ತೈತೆ ರೀ. ಈಗ ಮಾರ್ನಿಂಗ್ ಹತ್ತು ನಿಮಿಷಕ್ಕೆ ಬರ್ತಿತ್ತಂದ್ರೆ ಒಂದು ಹತ್ತು ಹತ್ತು ಗಂಟೆ ಆದಮೇಲೆ ನಿಮ್ಮದು ಕೇವಲ ಒಂದು ಐದು ನಿಮಿಷಕ್ಕೆ ಬೆವ್ರು ಬರೋಕೆ ಸ್ಟಾರ್ಟ್ ಆಗತ್ತೆ ರೀ. ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗತ್ತೆ ರೀ. ಬೇಕಾದ್ರೆ ಪ್ರಾಕ್ಟೀಸ್ ಮಾಡುವಾಗ ಮಾಡಿ ನೋಡಿರಿ. ಪ್ರಾಕ್ಟೀಸ್ ಮಾಡಿ ಬಂದ ಮೇಲೆ ಇನ್ನೊಮ್ಮೆ ವಿಡಿಯೋ ನೋಡಿ ಇದು ವರ್ಕ್ ಆಗೈತಿ ಇಲ್ಲ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಎಲ್ಲರಿಗೂ ಕೂಡ ಯೂಸ್ ಆಕತಿ. ನೀವು ಹೆಸ್ಕಾಮ್ ಇರಲಿ, ಮೆಸ್ಕಾಮ್ ಇರಲಿ, ಚೆಸ್ಕಾಮ್ ಇರಲಿ, ಎಲ್ಲರಿಗೂ ಯೂಸ್ ಆಗ್ತದೆ. ಅದಕ್ಕಾಗಿ ಎಲ್ಲರೂ ಕೂಡ ಇದನ್ನು ಪ್ರಾಕ್ಟೀಸ್ ಮಾಡಿರಿ. ಅದಕ್ಕೆ ಇದು ತುಂಬ ಯೂಸ್ಫುಲ್ ಐತಂತ ಕೂಡ ಹೇಳ್ತಾರೆ. ಇನ್ನೊಂದು ನೆಕ್ಸ್ಟ್ ಅವ್ರು ಏನು ಹೇಳಿದ್ರಪ್ಪ ಅಂದ್ರೆ, ನಿಮಗೆ ಸ್ಟ್ಯಾಮಿನಾ ಇರ್ಬೇಕ್ರಿ. ಸ್ಟ್ಯಾಮಿನಾ ಬರುವಂಗೆ ನೀವು ಫಿಸಿಕಲಿ ಫಿಟ್ಟಾಗಿ ಬಂದಿರ್ಬೇಕ್ರಿ. ಯಾವ ರೀತಿಯಪ್ಪ ಅಂದ್ರೆ, ನೀವು ನಾ ಹಿಂದಿನ ದಿವ್ಸ ಏನು ಮಾಡಿರ್ತೀರಿ, ನಾವು ಹೋಗ್ಬೇಕು ಜಲ್ದಿ, ಒಟ್ಟು ನಿದ್ದೆ ಮಾಡಿರಂಗಿಲ್ಲ, ಮತ್ತು ಅದೇ ರೀತಿ ಊಟ ಸರಿಯಾಗಿ ಮಾಡಿ ಬಂದಿರಂಗಿಲ್ಲ, ನಾಳೆ ಫಿಸಿಕಲ್ ಐತೈತಿ ರೀ. ಯಾರು ಕೂಡ ಆ ರೀತಿ ಮಾಡಕ್ಕೆ ಹೋಗ್ಬೇಡಿ. ಜಲ್ದಿ ಕರಗುವಂಥದ್ದು ಊಟ ಮಾಡಿ ಬರ್ರಿ. ಅದ್ರ ಹಿಂದಿನ ದಿವ್ಸ ಏನು ಫಿಸಿಕಲ್ಗೆ ಹೋಗಿರ್ತಲ್ಲ, ಹಿಂದಿನ ದಿವ್ಸ ಫಿಸಿಕಲ್ಗೆ ಹೋಗಾಗ ಜಲ್ದಿ ಕರಗುವಂಥದ್ದು, ಬೇಗ ಜೀರ್ಣ ಆಗುವಂಥದ್ದು, ಅಥವಾ ಯಾವ್ದಾರು ಹಣ್ಣಿನ ರಸ ಆಯ್ತು ಈ ರೀತಿ ಆದಮೇಲೆ, ಅಥವಾ ಬಾಳೆಹಣ್ಣಾದ್ರೂ ತಿನ್ನೋದು, ಸ್ವಲ್ಪ ಹೊಟ್ಟೆ ಸಾಪ್ ಆಗ್ಬೇಕ್ರಿ ತಿಂದಮೇಲೆ, ಮತ್ತು ಅದೇ ರೀತಿ ಜಲ್ದಿ ಜೀರ್ಣ ಆಗುವಂಥದ್ದು ತಿಂದು ಹೋಗ್ರಿ. ಯಾರು ಕೂಡ ಫಾಸ್ಟ್ ಫುಡ್ ಆಗಲಿ ನಾನ್ ವೆಜ್ ಆಗಲಿ ಅದ್ರ ಹಿಂದಿನ ದಿವ್ಸ ತಿನ್ನಕ್ಕೆ ಹೋಗ್ಬೇಡ್ರಿ, ಜಲ್ದಿ ಕರಗಂಗಿಲ್ಲ ಅದು. ಈ ರೀತಿಯಾಗಿ ನಿಮ್ಮದು ಎಗ್ ರೈಸ್ ಆದ್ರೂ ತಿಂದರೂ ಕೂಡ ಅದು ಜಲ್ದಿ ಕರಗಂಗಿಲ್ಲ, ಅದು ಅಲ್ಲೇ ಸ್ಟೋರ್ ಆಗಿ ಉಳಿತೈತಿ, ನಿಮ್ಗೆ ವಜ್ಜೆನೂ ಆಗ್ತದೆ ರೀ ಓಡಾಕ. ಎಲ್ಲರೂ ಕೂಡ ಏನು ಮಾಡ್ತೀರಿ, ಅಲ್ಲಿ ಥರ ಬಂದಿರ್ತೀರಿ ಬೇರೆ ಊರಿಗೆ, ಬಂದ ಕೂಡ ಸೀದಾ ಎಗ್ ರೈಸ್ ಅಂಗಡಿಗೆ ರೀ. ನಮ್ಮ ಆಲ್ಮೋಸ್ಟ್ ಎಲ್ಲರೂ ಕೂಡ ಅದನ್ನು ಮಾಡ್ತೀರಿ. ಆ ರೀತಿ ಮಾಡಕ್ಕೆ ಹೋಗ್ಬೇಡ್ರಿ. ಇನ್ನೊಂದು ಹೆಂಗೂ ಖರ್ಚು ಮಾಡ್ಕೊಂಡು ಹೋಗಿರ್ತೀವಿ, ಇನ್ನೊಂದು ಎರಡು ನೂರು ರೂಪಾಯಿ ಹೆಚ್ಚಿಗೆ ಖರ್ಚಾಗಲಿ ಒಂದು ಚಲೋ ಹೋಟೆಲ್ಗೆ ಹೋಗಿ ರೊಟ್ಟಿ ಕೊಡೋದು, ಅಥವಾ ನಿಮ್ಮ ಕಡೆ ಸೈಡ್ ಮುದ್ದೆ ಇದ್ರೆ ಮುದ್ದೆ ಕೊಡೋದು, ಅಂಥ ಹೋಟೆಲ್ಗೆ ಹೋಗಿ ಸರಿಯಾಗಿ ಊಟ ಮಾಡಿರಿ.
ಅನ್ನ ಸಾರು ಲೈಟಾಗಿ ಉಂಡ್ಕೊಂಡು ಮಾಡಿದ್ರಂದ್ರೆ ಆರಾಮಾಗಿ ಪ ಫಿಸಿಕಲ್ ಪಾಸ್ ಆಕ್ಕಿರಿ. ಇಲ್ಲಿ ಡಯಟು ಕೂಡ ಭಾಳ ಇಂಪಾರ್ಟೆಂಟ್ ಆಗಿರ್ತದೆ. ಅದಕ್ಕೆ ಸರಿಯಾದ ಊಟ ಮಾಡಿ ಹೋಗ್ರಿ. ಅಥವಾ ನಿಮ್ಗೆ ಎನರ್ಜಿ ಬರೋ ಏನಾದರೂ ಇದ್ದರಪ್ಪ ಅದನ್ನು ಕೂಡ ತೆಗೆದುಕೊಳ್ಬೋದು. ಬೆಸ್ಟಪ್ಪ ಅಂದ್ರೆ ನಿಮ್ಮ ಕಡೆ ಯಾರ ಪರಿಚಯ ಇದ್ದವರು ಏನು ಸೈಕ್ಲಿಂಗ್ ಆಗಲಿ ಅಥವಾ ಏನಾದರೂ ಅವರು ಸ್ಪೋರ್ಟ್ಸ್ ಅಭ್ಯರ್ಥಿಗಳಿದ್ರೆ ಅವ್ರಿಗೆ ಗೊತ್ತಿರ್ತದೆ ಸ್ಟ್ಯಾಮಿನಾ ಬರೋದು, ಏನು ತಿನ್ನಬೇಕು ಏನು ತಿನ್ನಬಾರ್ದು, ಮತ್ತು ಅವ್ರಿಗೆ ಸಂಬಂಧಿಸಿದಂತೆ ಒಂದು ಸ್ಟ್ಯಾಮಿನಾದವ್ರ ಕಡೆ ಟ್ಯಾಬ್ಲೆಟ್ ಕೂಡ ಇರ್ತಾವೆ, ಅವನಾದರೂ ತೆಗೆದುಕೊಂಡು ಹೋಗ್ರಿ. ಅದು ಜಸ್ಟ್ ನಿಮಗೆ ಸ್ಟ್ಯಾಮಿನಾ ಪೂರ್ತಿ ಕಷ್ಟ ರೀ, ಅದು ಯಾವುದೇ ರೀತಿಯ ಡ್ರಗ್ ಆಗಿರಂಗಿಲ್ಲ. ಅವರು ಕೂಡ ಡೈಲಿ ಪ್ರಾಕ್ಟೀಸ್ ಮಾಡಿ ಬಂದಿಂದ ತೊಗೋತಾರೆ ರೀ. ಒಂದರಿಂದ ಮೂರು ರೀತಿ ಒಟ್ಟು ತೊಗೋತಾರೆ ಅವರು. ಅವರು ಪ್ರೋಟೀನ್ ಪೌಡ್ರ್ ಅತಿ ಏನೇನೋ ತೊಗೋತಾರೆ. ಒಟ್ಟು ಅವ್ರನ್ನ ಕೇಳ್ರಿ, ಅದಕ್ಕೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿ ಕೂಡ ಅವ್ರು ಕೊಡ್ತಾರೆ. ಮತ್ತು ಡ್ರಗ್ಸ್ ಗಿಗ್ಸ್ ಏನೂ ತೊಗೊಂಡು ಹೋಗ್ಬೇಡ್ರಿ. ಡ್ರಗ್ಸ್ ಗಿಗ್ಸ್ ತೊಗೊಂಡು ಹೋಗಿ ಏನಾದ್ರೆ ಹತ್ತಿದ ಗೊತ್ತಾತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಫೇಲ್ ಮಾಡ್ತಾರೆ. ತಿಳ್ಕೊರಿ ಇದನ್ನು. ಡ್ರಗ್ಸ್ ಸತಿ ಇಲ್ಲಿ ಅಲಾವ್ ಇರಂಗಿಲ್ಲ, ಇದು ನಿಮ್ಗೆ ತಿಳ್ಕೊಬೇಕ್ರಿ. ಡ್ರಗ್ಸ್ ತೊಗೊಂಡು ನಾ ಹತ್ತಿನ ಅಂತೇಳಿ ಏನೋ ಡ್ರಗ್ಸ್ ತೊಗೋದು, ಗಾಂಜಾ ತೊಗೋದು ಈ ರೀತಿ ಮಾಡಿದ್ರಂದ್ರೆ ಹಂಡ್ರೆಡ್ ಟು ಹಂಡ್ರೆಡ್ ಪರ್ಸೆಂಟ್ ಜೈಲಿಗೆ ಸೀದಾ ಹೊಳ್ಳಿ ನಿಮ್ಗೆ ಬೇಲ್ ಸತಿ ಸಿಗಂಗಿಲ್ಲ. ಇದನ್ನು ತಿಳ್ಕೊರಿ. ಮೊದಲು ನಿಮ್ಗೆ ಎಲ್ಲಿ ಶೆ ಎಲ್ಲಿಂತ್ರ ಬರಾಕತ್ತೈತೆ ಅದನ್ನು ತಿಳ್ಕೊತಾರೆ. ಎಲ್ಲ ಮಾಡಿ ನಿಮ್ಗೆ ಕೊಟ್ಟವ್ನು ಹಿಡಿದು ಹೋಗಿರ್ತಾರೆ, ನೀವು ಸಿಕ್ಕೋತೀರಿ. ಒಟ್ಟು ಆ ರೀತಿ ಮಾಡಕ್ಕೆ ಹೋಗ್ಬೇಡ್ರಿ. ಡ್ರಗ್ಸ್ ಗಾಂಜಾ ಈ ರೀತಿ ಏನೋ ತೊಗೋಕೆ ಹೋಗ್ಬೇಡ್ರಿ. ಒಂದು ಡಾಕ್ಟರ್ಗಳನ್ನ ಸಜೆಸ್ಟ್ ಮಾಡ್ಕೊಂಡ್ರೆ ನಮ್ಗೆ ಸ್ಟ್ಯಾಮಿನಾ ಬೇಕ್ರಿ, ಈ ರೀತಿ ಫಿಸಿಕಲ್ ಕಂಟಿನ್ಯೂ ಸ್ಟ್ಯಾಮಿನಾ ಬರುವಂಥದ್ದು ಏನಾದರೂ ಕೊಡ್ರಿ ಅಂದ್ರೆ ಅವ್ರು ನಿಮ್ಗೆ ಜ್ಯೂಸ್ ಆದರೂ ಕೊಡ್ತಾರೆ, ಅಥವಾ ನಿಮ್ಗೆ ಅವರು ಗ್ಲೂಕೋಸ್ ಆದರೂ ಕೊಡ್ತಾರೆ. ಪಟಕನ ಇನ್ಕ್ರಿ ಗ್ಲೂಕೋಸ್ ಕೊಡೋದ್ರಿಂದ ಆಗಿಂದಾಗೆ ನಿಮ್ಮದು ಸ್ಟ್ಯಾಮಿನಾ ಸ್ವಲ್ಪ ಬಿಲ್ಡ್ ಆಗತ್ತೆ ರೀ. ಅದಕ್ಕೆ ಅದನ್ನಾದರೂ ಕೊಡ್ತಾರೆ. ಸ್ವಲ್ಪ ಆದಷ್ಟು ನಿಮಗೆ ಸ್ಟ್ಯಾಮಿನಾ ಇಲ್ಲ ಅನ್ನೋರು ಅಷ್ಟೇ ರೀ. ಫಿಸಿಕಲ್ ಪ್ರಾಕ್ಟೀಸ್ ಮಾಡಿರಂಗಿಲ್ಲ ಒಂದಿಷ್ಟು ಅಭ್ಯರ್ಥಿಗಳು, ಅಂಥ ಅಭ್ಯರ್ಥಿಗಳು ನೋಡಿರಿ ಫಿಸಿಕಲ್ ಡೈಲಿ ಪ್ರಾಕ್ಟೀಸ್ ಮಾಡಿದವರು, ಕಂಬ ಹತ್ತಿದವರು ಯಾವುದೇ ರೀತಿಯ ಇದನ್ನೇನು ಯೂಸ್ ಮಾಡಂಗಿಲ್ಲ ರೀ. ಆದ್ರೆ ಬೆವರಂತರು ಬಂತರಂದ್ರೆ ಗ್ರಿಪ್ ಸಿಗ್ತೈತೆ ನೋಡಿರಿ ಕಂಬ. ಇದು ಹಂಡ್ರೆಡ್ ಪರ್ಸೆಂಟ್ ಐತಿ, ಇದು ಮಾತ್ರ ಚಲೋ ಐತಿ. ಎಲ್ಲರೂ ಕೂಡ ಪ್ರಾಕ್ಟೀಸನ್ನು ಮಾಡ್ಕೋರಿ ಅಂತ ಹೇಳ್ತಾ ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಡೌಟ್ ಇದ್ದರೆ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.